ನಿಮ್ಮ ಹಸುಗಳ ಆರೋಗ್ಯ ಮತ್ತು ಹಾಲು ಉತ್ಪಾದನೆಯ ಕುರಿತು ಚಿಂತೆಯಲ್ಲಿ ಇದ್ದೀರಾ? ಪರಿಹಾರ ಇಲ್ಲಿದೆ. ಡೈರಿ ಫಾರ್ಚೂನ್ ನಿಮ್ಮ ಹಸುಗಳಿಗೆ ಪರಿಪೂರ್ಣ ಆಹಾರ ಪೂರಕ ಪರಿಹಾರ. ಡೈರಿ ಫಾರ್ಚೂನ್ ಅತ್ಯಾಕರ್ಷಣೆ ಪೋಷಕಾಂಶಗಳನ್ನೊಳಗೊಂಡ ಹಸುಗಳಾರೋಗ್ಯವನ್ನು ಸುಧಾರಿಸಲು ಮತ್ತು ಹಾಲು ಉತ್ಪಾದನೆಯನ್ನು ಹೆಚ್ಚಿಸಲು ನೈಸರ್ಗಿಕವಾಗಿ ತಯಾರಿಸಲಾದ ಆಹಾರ ಪೂರಕ ಇದಾಗಿದೆ. ಡೈರಿ ಫಾರ್ಚೂನ್ ಪರಿಣಿತ ತಜ್ಞರ ಮಾರ್ಗದರ್ಶನದಲ್ಲಿ ತಯಾರಿಸಲಾದ ಸಮೃದ್ಧ ಪ್ರೋಟೀನ್ಗಳ ವಿಜ್ಞಾನ ಆಧಾರಿತ ಪೋಷಣಾ ನಿಯಂತ್ರಣ, ರೋಗ ನಿರೋಧಕ ಶಕ್ತಿ ವೃದ್ಧಿ, ಹೆಚ್ಚು ದೈನಂದಿನ ತೂಕದ ಅಭಿವೃದ್ಧಿ, ಹಸುಗೆ ಅಗತ್ಯವಿರುವ ಎಲ್ಲಾ ಪೋಷಕಾಂಶಗಳು. ಸರಿಯಾದ ಆಹಾರದಿಂದ ವೈದ್ಯಕೀಯ ವೆಚ್ಚ ಕಡಿಮೆಯಾಗುತ್ತದೆ.
ಫಸ್ಟು ಓಸ್ಟೋವೆಟ್ ಹಾಕ್ತಾ ಇದ್ವಿ ಕ್ಯಾಲ್ಸಿಯಮ್ಮು.
ಓಕೆ.
ಇವಾಗ ಅದನ್ನ ಬಿಟ್ಬಿಟ್ಟು ಡೈರಿ ಫಾರ್ಚೂನ್ ಹಾಕ್ತಾ ಇದೀವಿ.
ಹಾಂ ಅಣ್ಣ.
ಅದರಿಂದ ಒಂದು 3 ಡೇಸಲ್ಲಿ ನಮಗೆ ಒಂದು ಹಸುಗೆ 1 ಲೀಟ್ರ್ ಹಾಲು ಜಾಸ್ತಿ ಆಗಿದೆ.
ಓಕೆ.
ಅದರಿಂದ ಉಪಯೋಗ ಇದೆ ಅನ್ಸುತ್ತೆ. ಇವಾಗ ಅದನ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀವಿ.
ಡೈರಿ ಫಾರ್ಚೂನ್ ಸುಲಭ ಬಳಕೆ. ನಿಮ್ಮ ಹಸುಗಳ ಹಾಲಿನ ಸಾಮರ್ಥ್ಯದ ಅನುಗುಣವಾಗಿ ಬಳಸಿ. ಪ್ರತಿದಿನ ಬೆಳಗ್ಗೆ 3 ಸ್ಪೂನ್ ಮತ್ತು ಸಂಜೆ 3 ಸ್ಪೂನ್ ಹಸುಗಳ ಆಹಾರದೊಂದಿಗೆ ಮಿಶ್ರಣ ಮಾಡಿ ಕೊಡಿ. ನಿಮ್ಮ ಹಸುಗಳಿಗಾಗಿ ಡೈರಿ ಫಾರ್ಚೂನ್ ಅನ್ನು ಇಂದೇ ಪ್ರಯತ್ನಿಸಿ. ಆರೋಗ್ಯಕರ ಹಸುಗಳು, ಹೆಚ್ಚಿನ ಹಾಲು ಮತ್ತು ಹೆಚ್ಚು ಲಾಭ. ಇದಷ್ಟೇ ಅಲ್ಲದೆ ಡೈರಿ ಫಾರ್ಚೂನ್ನಿಂದ ನೀವು ಗಟ್ಟಿ ಮತ್ತು ಕೆನೆಭರಿತ ಹಾಲನ್ನು ಪಡೆಯಬಹುದು. ನೀವು ಕೂಡ ಹಾಲು ಉತ್ಪಾದನೆಯನ್ನು ಹೆಚ್ಚಿಸಲು ಡೈರಿ ಫಾರ್ಚೂನ್ ಬಳಸಲು ಪ್ರಾರಂಭಿಸಿ. ನಿಮ್ಮ ಹಸುಗಳಿಗಾಗಿ ಸಹಜ ಪೋಷಣೆ, ಗರಿಷ್ಠ ಲಾಭ, ಡೈರಿ ಫಾರ್ಚೂನ್. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.